ಒಂದು ಕರ್ನಾಟಕದಲ್ಲಿ ಒಂದು ಹೊಸ ಆಯಾಮವನ್ನು ಸೃಷ್ಟಿ ಮಾಡಿದಂಥವರು Kshivaram ಅವರು. ಕನ್ನಡದಲ್ಲಿ I A S ಬರೆದು ಇಡೀ ಕರ್ನಾಟಕದ ಕನ್ನಡಿಗರ ಮನಸ್ಸನ್ನು ಗೆದ್ದು ಒಬ್ಬ I A S ಅಧಿಕಾರಿಯಾಗಿ ಅವರು ಕಾರ್ಯನಿರ್ವಹಿಸಿದ್ದು ನಮಗೆಲ್ಲರಿಗೂ ಹೆಮ್ಮೆ. ಬಹುಶಃ ನಾನು ಆ ಸಂದರ್ಭದಲ್ಲಿ, ಆ ಕಾಲಘಟ್ಟದಲ್ಲಿ ಸುಮಾರು ಹೆಚ್ಚು ಕಮ್ಮಿ ಐವತ್ತರಿಂದ ಎಪ್ಪತ್ತೈದು ಕಾರ್ಯಕ್ರಮಗಳಲ್ಲಿ Kshivaram ಅವ್ರ ಜೊತೆ ನಾನು ಭಾಗವಹಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಕನ್ನಡದಲ್ಲಿ I A S ಬರೆದಂಥವ್ರಿಗೆ ಅನೇಕ ಜನ ಕನ್ನಡ ಪರ ಸಂಘಟನೆಗಳು ಅವರಿಗೆ ಸನ್ಮಾನ ಮಾಡಿದ್ದು ಇವತ್ತು ನನಗೆ ನೆನಪಿಗೆ ಬರ್ತಾಯಿದೆ. ಹಾಗೆ ಚಿತ್ರರಂಗಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಪ್ರಪ್ರಥಮ ಚಿತ್ರ ಬಾ ನಲ್ಲೆ ಮಧುಚಂದ್ರಕೆ ನನ್ನ ಹತ್ರ ಇದ್ದಂಥ ಒಂದು ಸಬ್ಜೆಕ್ಟ್ ಅದು. ಅದನ್ನು ನಾಗ್ತಳ್ಳಿಯವರು ಕೇಳಿದಾಗ ನಾನು Kshivaram ಅವ್ರು ಮಾಡ್ತಾರೆ ಆ ಆ ಒಂದು ಪಾತ್ರನ ಅಂದಾಗ ನಾನು ಅವ್ರಿಗೆ ಬಿಟ್ಕೊಟ್ಟೆ. ಆ ಸ್ನೇಹ ನಮ್ಮದು. ಇವತ್ತು
ರವಿಕುಮಾರ್ ಡಚ್ ರೋಸ್ ಕೃಷಿ ಮಾಡಿ ವರ್ಷಕ್ಕೆ ಎರಡು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಎಪ್ಪತ್ತೊಂದು ವರ್ಷಕ್ಕೆ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಹೆಚ್ಚು ಅವರ ಸಮಾಜಕ್ಕೆ ಇದರಿಂದ ತುಂಬ ನಷ್ಟ ಆಗಿದೆ. ಅದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಳಬೇಕು. ಹಾಗಾಗಿ Kshivaram ಅವರು ಚಿತ್ರರಂಗದಲ್ಲೂ ಕೂಡ ಸೇವೆ ಸಲ್ಲಿಸಿದರು, ಸರ್ಕಾರದಲ್ಲೂ ಕೂಡ ಸೇವೆ ಸಲ್ಲಿಸಿ ಕನ್ನಡಿಗರ ಹೃದಯವಂತ ಹೃದಯವನ್ನು ಗೆದ್ದಂಥವರು Kshivaram ಅವರು. ಬಹುಶಃ ಅವರು ನಡ್ಕೊಂಡು ಬಂದಂಥ ಹಾದಿ ಅಷ್ಟು ಸುಲಭದಾಗಿರಲಿಲ್ಲ. ಆದರೂ ಎಲ್ಲವನ್ನ ನಿಭಾಯಿಸ್ಕೊಂಡು ಬಂದರು. ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ. ಒಂದು ಕರ್ನಾಟಕದಲ್ಲಿ ಒಂದು ಹೊಸ ಆಯಾಮವನ್ನು ಸೃಷ್ಟಿ ಮಾಡಿದಂಥವರು Kshivaram ಅವರು. ಕನ್ನಡದಲ್ಲಿ I A S ಬರೆದು ಇಡೀ ಕರ್ನಾಟಕದ ಕನ್ನಡಿಗರ ಮನಸ್ಸನ್ನು ಗೆದ್ದು ಒಬ್ಬ I A S ಅಧಿಕಾರಿಯಾಗಿ ಅವರು ಕಾರ್ಯನಿರ್ವಹಿಸಿದ್ದು ನಮಗೆಲ್ಲರಿಗೂ ಹೆಮ್ಮೆ. ಬಹುಶಃ ನಾನು ಆ ಸಂದರ್ಭದಲ್ಲಿ, ಆ ಕಾಲಘಟ್ಟದಲ್ಲಿ ಸುಮಾರು ಹೆಚ್ಚು ಕಮ್ಮಿ ಐವತ್ತರಿಂದ ಎಪ್ಪತ್ತೈದು ಕಾರ್ಯಕ್ರಮಗಳಲ್ಲಿ Kshivaram ಅವ್ರ ಜೊತೆ ನಾನು ಭಾಗವಹಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಕನ್ನಡದಲ್ಲಿ I A S ಬರೆದಂಥವ್ರಿಗೆ ಅನೇಕ ಜನ ಕನ್ನಡ ಪರ ಸಂಘಟನೆಗಳು ಅವರಿಗೆ ಸನ್ಮಾನ ಮಾಡಿದ್ದು ಇವತ್ತು ನನಗೆ ನೆನಪಿಗೆ ಬರ್ತಾಯಿದೆ. ಹಾಗೆ ಚಿತ್ರರಂಗಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಪ್ರಪ್ರಥಮ ಚಿತ್ರ ಬಾ ನಲ್ಲೆ ಮಧುಚಂದ್ರಕೆ ನನ್ನ ಹತ್ರ ಇದ್ದಂಥ ಒಂದು ಸಬ್ಜೆಕ್ಟ್ ಅದು. ಅದನ್ನು ನಾಗ್ತಳ್ಳಿಯವರು ಕೇಳಿದಾಗ ನಾನು Kshivaram ಅವ್ರು ಮಾಡ್ತಾರೆ ಆ ಆ ಒಂದು ಪಾತ್ರನ ಅಂದಾಗ ನಾನು ಅವ್ರಿಗೆ ಬಿಟ್ಕೊಟ್ಟೆ. ಆ ಸ್ನೇಹ ನಮ್ಮದು. ಇವತ್ತು ಎಪ್ಪತ್ತೊಂದು ವರ್ಷಕ್ಕೆ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ.
ಹೆಚ್ಚು ಅವರ ಸಮಾಜಕ್ಕೆ ಇದರಿಂದ ತುಂಬ ನಷ್ಟ ಆಗಿದೆ. ಅದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಳಬೇಕು. ಹಾಗಾಗಿ Kshivaram ಅವರು ಚಿತ್ರರಂಗದಲ್ಲೂ ಕೂಡ ಸೇವೆ ಸಲ್ಲಿಸಿದರು, ಸರ್ಕಾರದಲ್ಲೂ ಕೂಡ ಸೇವೆ ಸಲ್ಲಿಸಿ ಕನ್ನಡಿಗರ ಹೃದಯವಂತ ಹೃದಯವನ್ನು ಗೆದ್ದಂಥವರು Kshivaram ಅವರು. ಬಹುಶಃ ಅವರು ನಡ್ಕೊಂಡು ಬಂದಂಥ ಹಾದಿ ಅಷ್ಟು ಸುಲಭದಾಗಿರಲಿಲ್ಲ, ಆದರೂ ಎಲ್ಲವನ್ನ ನಿಭಾಯಿಸ್ಕೊಂಡು ಬಂದರು. ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ.